ನೋಡಿ, ಒಂದೇ ಮಾತು ಇವತ್ತು ತಮ್ಮ ಮಾಧ್ಯಮದ ಎದುರುಗಡೆ ನಾನು ಹೇಳಕ್ ಬಯಸಿದ್ದ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಎಲ್ಲೇ ಇವತ್ತು ಉಗ್ರವಾದಿ ದಾಳಿ ಆಗಲಿ, ಯಾವುದೇ ದೇಶದ ಮೇಲೆ ಇಂಥ ಒಂದು ಸಮಯ ಬಂದಾಗ ನಾವು ರಾಜಕೀಯ ಮಾಡೋದು ಬಿಡಬೇಕು ಫಸ್ಟ್. ಕಾಂಗ್ರೆಸ್ ಅಲ್ಲಿ ಎಷ್ಟು ಬ್ಲಾಸ್ಟ್ ಆದವು, ಬಿಜೆಪಿ ಇದ್ದಾಗ ಎಷ್ಟು ಬ್ಲಾಸ್ಟ್ ಆದವು, ಜನತಾದಳ ಪಕ್ಷ ಇದ್ದಾಗ ಎಷ್ಟು ಬ್ಲಾಸ್ಟ್ ಆದವು ಎಂಬುದು ಇದು ಸಮಸ್ಯೆಗೆ ಬಗೆಹರುವಂಥದ್ದು ಕೆಲಸ ಅಲ್ಲ. ಇನ್ನಾದ್ರೂ ಕೂಡ ನಾಚಿಕೆ ಪಟ್ಟಿ ರಾಜಕಾರಣಿಗಳು ಇಂಥ ಒಂದು ಸಂದರ್ಭದಲ್ಲಿ ನಾವು ಒಂದಾಗಬೇಕು. ಇವತ್ತು ನಮ್ಮ ದೇಶ ಉಳಿಯೋಗಾಗಿ ಇವತ್ತು ಹಲವಾರು ಸೈನಿಕರು ಇವತ್ತು ದೇಶ ಸ್ವತಂತ್ರ ಸಿಗಬೇಕಾದ್ರೆ ಹಲವಾರು ಹಿರಿಯರು ಬಲಿದಾನ ತ್ಯಾಗದ ಮುಖಾಂತರ ಕೊಟ್ಟು ಈ ದೇಶವನ್ನು ಉಳಿಸಂತ ಕೆಲಸ ಮಾಡಿದ ಇತಿಹಾಸ ಇದೆ. ಇದ್ರ ಬಗ್ಗೆ ನಾವು ಇವತ್ತು ವಿಶ್ಲೇಷಣೆ ಮಾಡಿ ಅವ್ರ ಬಗ್ಗೆ, ಯಾಕಂದ್ರೆ ಯಾರ ಬಗ್ಗೆನೇನು ಟೀಕೆ ಟಿಪ್ಪಣಿ ಮಾಡಿದ್ರೆ ಇಲ್ಲಿ ಬಿಜೆಪಿ ಬಾಂಬ್ ಹಾಕಣಂಗಿಲ್ಲ, ನಾ ಕಾಂಗ್ರೆಸ್ ಬಾಂಬ್ ಹಾಕಣಂಗಿಲ್ಲ, ನಾ ಜನತಾದಳ ಬಾಂಬ್ ಹಾಕಂತ ಹೇಳಿ ಹೇಳೋದಿಲ್ಲ. ಅಲ್ಲಿ ಕೂಡ ಉಗ್ರವಾದಿ ದಾಳಿ ಆಗಿದೆ, ಒಂದು ಪ್ರೀಪ್ಲಾನ್ಡ್ ದಾಳಿ ಆಗಿದೆ. ಇವತ್ತು ಇಂಟೆಲಿಜೆನ್ಸಿದವರು ಕೆಲಸ ಹಲವಾರು ಸಲ ಇವೆಲ್ಲ ವಿಫಲ ಮಾಡಕ್ಕೆ ಅವ್ರು ಯಶಸ್ವಿಯಾಗಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಇವತ್ತು ಎಷ್ಟೋ ಒಂದ್ ಕಡೆ ಹತ್ಯಾರಗಳು ಜಪ್ತಿ ಆಗ್ತಾವ, ಇವತ್ತು ಬಾಂಬ್ ಬ್ಲಾಸ್ಟ್ ಮಾಡೋಂತ ಎಕ್ವಿಪ್ಮೆಂಟ್ಗಳು ಸಿಗ್ತಾವ, ಇವತ್ತು ಉಗ್ರವಾದಿಗಳನ್ನ ಹತ್ಯೆ ಮಾಡ್ತಾರೆ, ಪೊಲೀಸರು ಪ್ರಾಣವನ್ನು ಬಿಡ್ತಾರೆ. ಇದ್ರ ಬಗ್ಗೆ ಏನಾದ್ರೂ ಮಾತಾಡಕ್ಕೆ ಅವರಲ್ಲಿ ವಿಷಯ ಇದೆಯಾ? ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ನಾವು ಏನ್ ಮಾತಾಡ್ತಿದ್ದೀವಿ ಅಂತ ಅರಿವು ಮಾಡ್ಬೋದು. ಒಬ್ಬರು ಚುನಾವಣೆ ಮುಂಚಿತವಾಗಿ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತೇಳಿ ನಮ್ಮ ರಾಜ್ಯದ ಒಬ್ಬ ಸಚಿವರು ಹೇಳ್ತಾರೆ. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಇದು ಅಂತೂ ದುಃಖವಾದಂತ ಮಾತು, ವಾತಾವರಣ. ಇವತ್ತು ಪಾಪ ಅಮಾಯಕರ ಬಲಿಯನ್ನ ಇವತ್ತು ಉಗ್ರವಾದಿಗಳು ತಗೊಂಡಿದ್ದಾರೆ. ನಾವು ನಮ್ಮ ಸೈನಿಕರ ಜೊತೆ ಇದ್ದೀವಿ, ಇದು ಭಾರತ ದೇಶದ ಜೊತೆ ನಾವು ಇದ್ದೀವಿ ಅಂತ ಮಾತನ್ನ ಬರಬೇಕು. ಅದು ಬಿಟ್ಟು ಬಿಜೆಪಿ ಇದ್ದಾಗ ಇಷ್ಟು ಬ್ಲಾಸ್ಟ್ ಆದಂತ ಕ್ಯಾಲ್ಕುಲೇಟರ್ ಮಾಡ್ಬೇಕಿದ್ದೀರ. ನಿಮ್ ಸರ್ಕಾರ ಇದ್ದಾಗ ಎಷ್ಟು ಬ್ಲಾಸ್ಟ್ ಆಗ್ಲಿಕ್ಕಿಲ್ಲ? ಹೆಚ್ಚಿನ ಆಡಳಿತ ಯಾರು ಮಾಡಿದ್ದಾರೆ? 9/11 ಯಾರ ಸರ್ಕಾರ ಎಲ್ಲ ಆಯ್ತು ಬಾಂಬೆಯಲ್ಲಿ? ಉತ್ತರ ಇದೇನ್ರಿ? ಎಲ್ಲರೂ ರಾಜೀನಾಮೆ ಕೊಟ್ಟು ಮನೆ ಕಳಿಸಿ ಹೋಗಿದ್ರ ನೀವು? ಸುಮ್ಮನೆ ಬೇರೆಯವ್ರ ಬಗ್ಗೆ ಮಾತಾಡಿ ಸಮಯ ಕಾಲವನ್ನು ಕಳೆಯುವಂತ ಕೆಲಸ ಇವತ್ತು ತಾವು ಮಾಡ್ತಾ ಇದ್ದೀವಿ. ಕೆಲಸದ ಕಡೆ ಗಮನ ಕೊಡಿ. ನಿಮಗೆ ಜನ ಒಂದು ಜವಾಬ್ದಾರಿತವಾದಂತ ಒಂದು ಸ್ಥಾನ ಕೊಟ್ಟಿದ್ದಾರೆ. ಆ ಸ್ಥಾನಕ್ಕೆ ತಾವು ಏನು ಮಾಡಿದಿರಿ ಎಂಬುದು ನಿಮ್ಮ ಬೆನ್ನವನ್ನು ತಾವು ಮೊದಲು ನೋಡ್ಕೋಬೇಕಂತ ನಾನು ತಮ್ಮ ಮಾಧ್ಯಮ ಮೂಲಕ ಹೇಳಕ್ ಬಯಸ್ತಾ ಇದ್ದೀನಿ. ನಿಮ್ಮ ಕೆಲಸದ ಕಡೆ ಗಮನ ಹರಿಸೋದು ಬಿಟ್ಟು ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡೋಂಥವ್ರು ದೊಡ್ಡವ್ರು ನೀವು ಅಲ್ಲ. ದೇಶದ ಒಬ್ಬ ಮಾಮೂಲಿ ಪ್ರಜೆಗಳು ನೀವು. ನೀವೇನ್ ದೇಶದ ದೇವರುಗಳಲ್ಲ. ಏನ್ ಮಾತಾಡ್ತಾ ಇದ್ದೀರಿ? ಹಿರಿಯರಿದ್ದೀರಿ. ಇವತ್ತು ಮಾತಾಡ್ಬೇಕಾದ್ರೆ ಸ್ವಲ್ಪ ತಮ್ಮಲ್ಲಿ ಘನತೆ ಗೌರವ ಇರ್ಬೇಕು. ಭಾರತ ದೇಶದಲ್ಲಿ ಇದೀವಿ ಅಂತಂದ್ಮೇಲೆ ಭಾರತದ ಮೇಲೆ ಯಾವುದೇ ಒಂದು ಪಕ್ಷ ಇದ್ದಂತ ಆಡಳಿತದಲ್ಲಿ ಇದ್ದಂತ ಸಂದರ್ಭದಲ್ಲಿ ಏನೇ ಇವತ್ತು ಭಾರತ ದೇಶದಲ್ಲಿ ಉಗ್ರವಾದಿ ಅಟ್ಯಾಕ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಇಂಥ ಒಂದು ಘಟನೆಗಳು ನಡೆದ್ರೆ ನಾವು ಭಾರತ ದೇಶದ ಜೊತೆ ಇದ್ದೀವಿ, ನಾವು ಸರ್ಕಾರದ ಜೊತೆ ಇದ್ದೀವಿ ಅಂತ ನಿಮ್ಮ ಮಾತುಗಳನ್ನ ಬರ್ಬೇಕಿತ್ತು.
ಅದು ಬಿಟ್ಟು ಕ್ಯಾಲ್ಕುಲೇಟರ್ ತಗೊಂಡು ಈ ಸರ್ಕಾರದಲ್ಲಿ ಇಲ್ಲಿ ಕಡೆ ಬ್ಲಾಸ್ಟ್ ಆಗಿದೆ, ಅಂತಲ್ಲೇ ಬ್ಲಾಸ್ಟ್ ಆಗಿದೆ, ನಿಮ್ಮ ಸರ್ಕಾರದಲ್ಲಿದ್ದಾಗ ಹಂಗಂದ್ರೆ ನಾವು ಸೈನಿಕರಿಗೆ ಅಪಮಾನ ಮಾಡೋಂಥ ಕೆಲಸ ನೀವು ಮಾತಾಡೋದು. ಇವತ್ತು ಅವ್ರ ಕೆಲಸ ವಿಚಾರ ಮಾಡ್ತಾ ಇದಾರೆ. ಇವತ್ತು ನೋಡಿ, ಜನಸಂಖ್ಯೆ ನಮ್ಮದು ವಿಶ್ವದಲ್ಲೇ ಇವತ್ತು ನಂಬರ್ 1 ಸ್ಥಾನದಲ್ಲಿದೆ ಭಾರತ. ಇಂಥ ಒಂದು ದೊಡ್ಡ ಪಾಪ್ಯುಲೇಷನ್ ಇದ್ದಂತ ಕಂಟ್ರಿಯಲ್ಲಿ ಎಷ್ಟಂತ ಅವರು ಕೂಡ ಗಮನ ಇಡಬೇಕು, ಎಷ್ಟಂತ ಇಂಟೆಲಿಜೆನ್ಸಿ ಕೆಲಸ ಮಾಡಬೇಕು. ಇವತ್ತು ದೇಶದ ಪ್ರಗತಿ ಒಂದ್ ಕಡೆ ನೋಡ್ತಾ ಇರ್ತಾರೆ, ಅವ್ರ ಗಡಿ ಭಾಗ ಕಾಯೋದೊಂದು ಅವ್ರ ಜವಾಬ್ದಾರಿ ಆಗಿರ್ತದೆ. ಮತ್ ನಮ್ಮಲ್ಲೇ ಇದ್ದಂತ ಕೆಲವೊಬ್ಬರು ದೇಶದ್ರೋಹಿಗಳು ಇಂಥ ಒಂದು ಕೆಲಸವನ್ನು ಮಾಡಿದಾಗ ಸಾಮಾನ್ಯವಾಗಿ ಒಳಗಿದ್ದಂತವ್ರು ಇವತ್ತು ನೋಡ್ರಿ, ಭಾರತೀಯಲ್ಲಿದ್ದಂಥವ್ರು ಭಾರತೀಯರೇ ಇವತ್ತು ಅಂತ ಒಂದು ಮೈಂಡ್ ಅಂತಾರಲ್ಲ, ಮೈಂಡ್ ವಾಶ್ ಮಾಡೋಂಥವ್ರ ಜೊತೆ ಅವರು ಮಿಂಗಲಾಗಿ ಇಂಥ ಒಂದು ಕೆಲಸ ಮಾಡಿದ್ದಕ್ಕಾಗಿ ಇವತ್ತು ಇಂಥ ಒಂದು ಕಾರ್ಯಚಟುವಟಿಕೆಗಳು ನಡೀತಾ ಇದೆ. ಇವತ್ತು ಏನಾದ್ರೂ ದೇಶ ಉಳಿಸಂತ ಕೆಲಸ ಇವತ್ತು ಮೊದಲು ದೇಶದಲ್ಲಿ ಇದ್ದಂತವ್ರಿಗೆ ಬೇಕು. ಇವತ್ತು ಯಾರ್ಯಾರು ಇವತ್ತು ಡಾಕ್ಟರ್ಗಳು ಹೆಸರುಗಳು ಬಂದಿದೆ, ಇನ್ನು ಯಾರ್ಯಾರು ಶಾಮಿಲಿದ್ದಾರೆ, ಅವ್ರು ಯಾವ ದೇಶದವರು? ನಮ್ಮ ದೇಶದವರು ಅಂದ್ರೆ ನಮಗೆ ಇವತ್ತು ನಾಚಿಕೆ ಆಗ್ಬೇಕಂತ ಮಾತಾಡ್ಬೇಕಾದ್ರೆ. ಧರ್ಮ ಯಾವ ಧರ್ಮನೂ ನೋಡೋದಿಲ್ಲ, ಯಾವುದೇ ಧರ್ಮ ಆಗ್ಲಿ ದೇಶದ ವಿರುದ್ಧ ಯಾವ ಮನುಷ್ಯ ಇವತ್ತು ಇಂಥ ಒಂದು ಚಟುವಟಿಕೆಗಳು ಮಾಡ್ತಾರೆ ಅವರಿಗೆ ಗಲ್ಲಿಗೇರಿಸುವಂತ ಕೆಲಸ, ಶೂಟ್ ಅಂಡ್ ಸೈಟ್ ಕೊಡುವಂತ ಕೆಲಸ ಮಾಡಬೇಕು ನಾವೆಲ್ಲ ಭಾರತೀಯರು. ಯಾವುದೇ ಜಾತಿ ಪಂಥ ಅಲ್ಲದೆ ದೇಶದ ವಿರುದ್ಧ ಯಾರ್ಯಾರು ಇಂಥ ಕ್ರಮಗಳು ಅಂತಂದ್ರೆ ಇನ್ನು ಮುಂದೆ ಯಾರಾದ್ರೂ ಕೂಡ ಇಂಥ ದೇಶದಲ್ಲಿ ಇದ್ದಿ ದೇಶದ ಉತ್ಪನ್ನ ತಿಂದಿ, ದೇಶದ ಅನ್ನವನ್ನು ತಿಂದಿ ದೇಶದ ಜೊತೆ ಚೆಲ್ಲಾಡ್ತಾರಲ್ಲ ಅವರಿಗೆ ತಕೊಡೆ ತಕೊಡೆ ಮಾಡಿ ಖಲಾಸ್ ಮಾಡಿಸುವಂತ ಕೆಲಸ ಸರ್ಕಾರ ಮಾಡ್ಬೇಕು. ಅದು ಉದಾಹರಣೆ ಆಗಿರ್ಬೇಕು ಬೇರೆ ಬೇರೆ ರಾಜ್ಯಗಳಿಗೆ. ಅಂತ ಒಂದು ಶಿಕ್ಷೆ ಅಂತವ್ರಿಗೆ ಆಗ್ಬೇಕಂತ ನಾನು ಆಗ್ರಹ ಮಾಡ್ತೀನಿ. ಅದು ಬಿಟ್ಟು ನೀವು ಯಾವ ಸರ್ಕಾರ ಇದ್ದಾಗ ಇಷ್ಟೊಂದು ಬ್ಲಾಸ್ಟ್ ಯಾಕಾಯ್ತು, ನೇರವಾಗಿ ಪ್ರಧಾನಮಂತ್ರಿ ಹೊಣೆಗಾರರು, ಇವತ್ತು ಗೃಹ ಮಂತ್ರಿಗಳೇ ಹೊಣೆಗಾರರು, ಇವತ್ತು ಅವರು ನೀವು ಹೊಣೆಗಾರರಿ, ನೀವು ವಿರೋಧ ಪಕ್ಷದಲ್ಲಿದ್ದೀರಿ, ನೀವು ವಿರೋಧ ಪಕ್ಷ ನಾಯಕರಿದ್ದೀರಿ. ದೇಶದಲ್ಲಿ ಇವತ್ತು ಅಮಾಯಕರ ಜನ ಬಲಿ ಪಟ್ಟಿದ್ದಾರೆ, ಅವರಿಗೆ ಶಾಂತತನ ಹೇಳಂತ ಕೆಲಸ ಮಾಡೋ ಬದಲು ನೀವು ಟೀಕೆ ಟಿಪ್ಪಣಿ ಮಾಡ್ಬೇಕು ಕೂತ್ರೆ ದೇಶ ಮೆಚ್ಚುತ್ತಾ? ಇವತ್ತು ಯಾಕೆ ಕಾಂಗ್ರೆಸ್ ಹಿನ್ನಡೆ ಆಗ್ತಾ ಇದೆ? ಇವತ್ತು ಯಾಕೆ ಕಾಂಗ್ರೆಸ್ ಕೇವಲ 3 ರಾಜ್ಯಗಳಲ್ಲಿ ಉಳಿದಿದೆ? 150 ವರ್ಷಿದ್ದಂತ ಪಕ್ಷದ ಪರಿಸ್ಥಿತಿ ಯಾಕೆ ಬಂತು? ಪಕ್ಷದ ಒಂದು ನಾಯಕ ಸ್ಥಾನವನ್ನು ಇವತ್ತು ತಮಗೆ ಸಿಕ್ಕಿದೆ. ಅಂತ ವಿಚಾರಗಳ ಬಗ್ಗೆ ನಿಮ್ಮ ಕೆಲಸಗಳಲ್ಲಿ ನೀವು ಮಾತಾಡಿ, ಅದ್ರ ಬಗ್ಗೆ ಏನಾದರೂ ನೀವು ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ. ಅದನ್ನ ಬಿಟ್ಟು ಇದಕ್ಕೆ ಗೂಬೆ ಕೊಡಿಸಂತ ಕೆಲಸ ಸರ್ಕಾರ ಮೇಲೆ ಅಂತಂದ್ರೆ, ಮತ್ತೆ ನೀವು ದೇಶದ ಆತಂಕವಾದಗಳು, ದೇಶದ ಯಾರು ಏನು ಮಾಡಿದ್ರು ಮತ್ತೆ ಆತಂಕವಾದಗಳು ನೀವು ಸಪೋರ್ಟ್ ಮಾಡ್ತೀರಾ? ಇಂಥ ಒಂದು ಹೇಳಿಕೆಗಳನ್ನ ನೋಡಿದ್ರೆ ಏನ್ ಅನ್ಸುತ್ತೆ ಅಂತಂದ್ರೆ, ಇದರಲ್ಲೂ ಕೂಡ ರಾಜಕೀಯ ಮಾಡ್ತೀರಂತ ಮೇಲ್ಮಟ್ಟಿಗೆ ಕಾಣ್ಬರ್ತದೆ. ಇಂಥ ಒಂದು ಕೆಲಸ ದಯಮಾಡಿ ಮಾಡಬೇಡಿ. ಹಿರಿಯರಿದ್ದೀರಿ, ನಮ್ಮ ಬಗ್ಗೆ ಅಪಾರವಾದ ಗೌರವ ಇದೆ. ದೇಶ ಬಂದಾಗ ಇಂಥ ಹೇಳಿಕೆಗಳನ್ನ ಯಾರೇ ಒಬ್ಬ ನಾಯಕ ಕೊಟ್ರೆ ಅವರು ಮೂರ್ಖತನ ಅಂತ ಇವತ್ತು ದಿನ ಹೇಳಲು ಬಯಸ್ತಾ ಇದ್ದೀವಿ. ಇಂಥ ಒಂದು ಹೇಳಿಕೆಗೆ ನಾವು ವಿರೋಧ ವ್ಯಕ್ತಪಡ್ತೀವಿ. ದೇಶಕ್ಕೆ ಅನ್ಯಾಯ ಆಗಿದೆ. ದೇಶದ ಯಾವುದೇ ಸರ್ಕಾರದಲ್ಲಿ ಆ ಸರ್ಕಾರದ ಜೊತೆ ಇವತ್ತು ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಯಾರ್ಯಾರು ಇವತ್ತು ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಅವರಿಗೆ ಶಾಂತತೆಯನ್ನು ಹೇಳುವಂತ ಕೆಲಸ ಮೊದಲು ತಾವು ಮಾಡಬೇಕು. ಅದ್ರ ಜೊತೆಯಾಗಿ ಸೈನಿಕರಿಗೆ ಮತ್ತು ಆ ಒಂದು ಸಿಬ್ಬಂದಿಗಳು ಯಾರು ಇದರಲ್ಲಿ ಕೆಲಸ ಮಾಡ್ತಾ ಇದಾರೆ ಅವರಿಗೆ ಇನ್ನಷ್ಟು ನಾವೆಲ್ಲರೂ ನಿಮ್ ಜೊತೆ ಇದ್ದೀವಿ, ನೀವು ಮುಂದೆ ನುಗ್ಗಿ, ದೇಶ ನಿಮ್ ಜೊತೆ ಇದೆ ಅಂತ ಒಂದು ಸಂಕೇತ ನಾವು ರವಾನೆ ಮಾಡುವಂತ ಕೆಲಸ ಇವತ್ತು ಎಲ್ಲಾ ಪಕ್ಷದವರು ಪಕ್ಷಾತೀತವಾಗಿ ಕೆಲಸ ಮಾಡ್ಬೇಕಂತ ನನ್ನ ಒಂದು ಹೇಳಿಕೆ.